ನಮ್ಮ ಬಂಡಿ ಎಲ್ಲ ಇಲ್ಲೇ ಸಿಕ್ಬಿದ್ದಿರಿ. ಈಗ ಅದೇ ಹೆಸರು ಕೊಯ್ದಿಟ್ಟಿದ್ದೆವು, ಉದ್ದು ಕೊಯ್ದಿಟ್ಟಿದ್ದೆವು, ತರ್ಲಿಕ್ಕೆ ಬಂದಿಲ್ಲ.
ಹಾಂ ಹಾಂ ಹಾಂ
ಇಲ್ಲ ತುರ್ಕನ ಒಬ್ಬ ಹೊಲ ಮಾಡಿದ ರೈಮಂಬರು ಅಲ್ಲಿ ಟ್ರಾಲಿ ಸಿಕ್ಕಿದ್ರು ಅವ್ರು ಬೊಡಿ ಜಾರದ ಹಚ್ಚಿ ಎಲ್ಲ ಖರ ಮಾಡಕ್ಕಾರ ಹೋಲಕ್ಕೆ ಬರೋ ಉಂಟದ.
ಹಾಂ ಹ್ಞೂ
ರೈತರು ಯಾರಿಗೆ ಹೋಲಕ್ಕೆ ಬರೋ ಉಂಟೈತಿ ಸಾಬ್ರಿ ಇಲ್ಲಿ ಎಲ್ಲ. ಹಾಂ, ಪಂಚಾಯತ್ ಅವ್ರು ಕೇರೆ ಮಾಡಿ ನಿಮ್ಮ ಅದು ನೀವು ಮಾಡ್ಕರಿ, ರೊಕ್ಕ ಕೊಟ್ಟರೆ ಹೈಕರ್ ಅಲ್ಲತ್ತಾರ ಅವ್ರು.
ಹಿಂಗೆ ಮತ್ತು ಪಂಚಾಯತ್ದವ್ರು ಏನಂದ್ರು ರೀ ಮಾಮರ? ಅಂದ್ರೆ ಪಂಚಾಯತ್ ಎದಕ್ಕೆ ಇರ್ತದಂತ?
ನಾನು ಕೇಳ್ರಿ, ನಿಮ್ಮ ಹೈಕರ್ ರೊಕ್ಕ ಆ ಕಡೆ ಹೊಲಗಳು ಯಾರ್ಯಾರೋ ನೀವು ಹೈಕರಿ ಆದಿಷ್ಟು ಸರಿಯಾಗಿ ಮಾಡ್ಕರಲ್ಲತ್ತಾರ
ಅಂದ್ರೆ ಎಷ್ಟು ಜನರದ ಹೊಲ ಈ ರೋಡಿಗೆ ಈ ರಸ್ತೆಕವ, ಅವ್ರವ್ರ ದುಡ್ಡು ಹಾಕೊಂಡು ರೋಡ್ ಮಾಡ್ಕೋಬೇಕಂತ ಹೇಳ್ತಾರೇನು?
ಮಾಡ್ಕರಂತಾರೆ.
ಇದು ಯಾರು ಹೇಳ್ಯಾರ ಹಿಂಗ?
ಹಾಂ ಹಾಂ, ಇದು ಎಲ್ಲರೂ ಹೇಳ್ತಾರೆ, ಪಂಚಾಯತ್ರು ಮಾಡಂದ್ರೆ ನಾವೇನು ಮಾಡ್ರಿ ಅಂತಾರೆ.
ಪಂಚಾಯತ್ದವರು.
ನಿಮ್ಮ ಮೆಂಬರ್ ಅವ್ರಿಗೆ ಭೀ ಹೇಳಿರಿ.
ಹಾಂ, ನಂಬರಿಗೆ ಹೇಳಿಲ್ರಿ ನಾವು.
ಹ್ಞೂ
ಹಾಂ, ಇಲ್ಲೆಲ್ಲ ಅಂತಾರೆ ಅದು ಮಾಡಿಸ್ಬೇಕಂದ್ರೆ ಎಲ್ಲ ಕಡೆ ಯಾರ್ಯಾರು ಹೊಲ ಇಟ್ಟು ರೊಕ್ಕ ಹಾಕಿ ಒಮ್ಮೆ.
ಪಿ ಡಿ ಒ ಏನಂತಾರ?
ಹಾಂ, ವಿಡಿಯೋ ಅವ್ರಿಗೆ ಕೇಳಿರಿ ಸಾಬ್ರು ಒಟ್ಟು ನಾವು ಇಲ್ಲಿ ಹಾಕಿ.
ಪಿ ಡಿ ಒ ಏನಂತಾರ? ಹಾಂ, ಅಂದ್ರೆ ನಿಮ್ಮ ನಿಮ್ಮ ದುಡ್ಡಿನ
ಏಟ್ ಕೊಟ್ರಿ?
ಹಾಂ,
ನೀವೇ.
ಎಷ್ಟು ಕೊಟ್ರಿ?
ನಾವು ತೀನ್ಸೆ ಕೊಟ್ಟಿದ್ದೆವು, ಮಾಲಿಗೌಡ್ರು ದೋನ್ ಹಜಾರ್ ಕೊಟ್ರೆ ತೀನ್ ಹಜಾರ್ ಕೊಟ್ಟು ಮಾಡ್ಸ್ಯಾರ.
ಅಂದ್ರೆ ಮನೆಗೆ ಮನೆಗೆ ಒಬ್ರು ಹಿಂಗೆ ಹಾಂ, ಅವಾಗ ಇದು ಮಣ್ಣು ಹಾಕೊಂಡಿದ್ದೀರಿ ನೀವು.
ಹಾಂ, ಮನೆಗೆ ಈ ಕಡೆ ಹೊಲ ಇದ್ದವರೇ ಕೊಟ್ಟಿದ್ದೇವ್ರಿ ಒಂದು ನಾಲ್ಕೈದು ಮಂದಿ ಕೊಟ್ಟು ಅವ ಮಣ್ಣು ಐತಂದ್ರೆ ಈ ಗಾಡಿ ಸಿಕ್ ಬೀಳತ್ತಾವ. ಈಗ ಹೋಗ್ಲಾಕ ಬರೋ ಉಂಟು ಸಾಬ್ರ ಇದು.
ಹಾಂ ಹಾಂ ಹಾಂ. ಹೇಳ್ಬೇಕು.
ಸಮಸ್ಯೆ ಆಗ್ಲತ್ತೇವ ಹೇಳಿ.
ಏನದ ರೀ, ಖಾಲಿ ತೆಗಿಲತ್ತಿಲ್ಲ, ಬರಬರಿ ನೀರ್ ಬೀಳತ್ತಿಲ್ಲ.
ಹಾಂ. ಹ್ಞೂ
ಆಯ್ತು, ಏನದ ಚಿಕ್ಕಡ್ ಅಂದ್ರೆ ಚಿಕ್ಕಡ್ ಕಸಲತ್ತಾವ ಪರ್ಗಳಿಗೆ. ನಮ್ಮ ಮನೆಗಾರ ಲೈನೇ ಹತ್ಯದ.
ಹ್ಞೂ
ಈಗ ಅವ್ರಿಗೆ ಒಬ್ರಿಗೆ ಇಲ್ದ್ರ ಒಬ್ರಿಗೆ ಜಡ ಬಂದು ಮೂಗರ್ ಮಂಗ್ಯಾರ ಈಗ.
ಹ್ಞೂ ಹ್ಞೂ
ಮತ್ತೇನೇ ಇಲ್ಲ, ಒಂದು ಖಾಲಿ ಬಿ ಸಾಪಿಲ್ಲ, ನೀರ್ ಬಿ ಬರಬರಿ ಇಲ್ಲ.
ನೀರು ಎದಕ್ಕೆ ಸಲ ಬಿಡ್ತಾರೇವ?
ಅಯ್ಯ, ದಿನಕ್ಕ ಒಟ್ಟು ನೀರೇ ಬೀಳತ್ತಿಲ್ರಿ. ಆ ನಾಗಪ್ಪ ಇದ್ದಾಗ ಬಿ ಕಮ್ಜೋರೇ ಬೀಳ್ತಿದ.
ಹ್ಞೂ
ಈಗ ಅವರ ದವಾಖಾನಿಗೆ ಬಿದ್ದಾನ, ಈಗ ಅವ್ರು ಹೋದ್ ಹಿಡ್ದು ನೀರೇ ಬಿಟ್ಟಿಲ್ಲ.
ಹಿಂಗ.
ಹಾ, ಈಗ ಅವ್ರಿಗೆ ಏನಂಬದದ ಪಾಪ, ಈಗ ಅವನಿಗೆ ಎಳೆ ಬಂದದ, ಹೋಗ್ಯಾನ.
ಹ್ಞೂ ಹ್ಞೂ
ಆಯ್ತು, ಅಲ್ಲಿ ನೀನು ನೀರಿಲ್ಲ ನೀಡಿಲ್ಲ.
ನೀವು ನೀರು ಹೊಂಟಿಲ್ಲ ಅಂತ ಪಂಚಾಯತ್ದವ್ರಿಗೆ ಹೇಳಿರೇವ ನೀವು?
ಆ ಹೇಳಿದೇವ್ರಿ.
ಅಂದ್ರೆ ಏನಂತಾರೇವ?
ಅವ್ರೇನಂತಾರ, ರೊಕ್ಕ ಕಟ್ಟ ಕಟ್ಟದ್ರ ನೀರ್ ಬಿಡ್ತೇವೆ, ಇಲ್ದ್ರ ಇಲ್ಲ ಅಲತ್ತಾರ.
ಎದ್ರದ್ದು ರೊಕ್ಕ ಕಟ್ಟಬೇಕು?
ನೀರಿನ ನಳ.
ನೀರಿಂದು. ಏನು ನೀರು ಬಿಟ್ಟಿದ ಮ್ಯಾಗ ರೊಕ್ಕ ಕಟ್ಟಬೇಕೇನು ರೊಕ್ಕ ಕಟ್ಟಿದ ಮ್ಯಾಗ ನೀರು ಬಿಡ್ತಾರ ಅಂದಾರ?
ಅದೇ ಅದು ಏನೋ ಗೊತ್ತಿಲ್ರಿ. ಪೈಲೆ ನನಗಾರ ಅಂದಾರ, ಈಗ ಏಸರ ರೊಕ್ಕ ಕಟ್ರಿ, ನೀರ್ ಬಿಡ್ತೇವೆ, ಇಲ್ದ್ರ ಇಲ್ಲ ಅಂತ ಹೇಳ್ಯಾರ.
ರೊಕ್ಕ ಕಟ್ರಂದಾರ. ಹ್ಞೂ ಹಾಂ, ಆಯ್ತು.
ಹ್ಮ್ ಮತ್
ರೀ
ಆರು ತಿಂಗಳಾಯ್ತು ತಿಂಗಳಾಯ್ತು ಬೇಟ.
ಮೇ ತಿಂಗಳು, ಮೇ ಏಪ್ರಿಲ್ ಹಿಡ್ದು ನೀರೇ ಹೊಂಟಿಲ್ಲ ನೋಡ್ರಿ.
ಹ್ಮ್ ಐದಾರು ತಿಂಗಳಾಯ್ತು ನೀರ್ ಬರಲ್ತು.
ಊರಾಗ ಫುಲ್ ನೀರ್ ಬರ್ತಾನೆ. ನಮ್ಮ ಎಸ್ ಸಿ ಗಲ್ಯಾಗೆ ಇಲ್ಲಿ ಎಸ್ ಸಿ ಕ್ರಿಶ್ಚಿಯನ್ ಗಲ್ಯಾಗ ನೀರೇ ಇಲ್ಲ.
ಎಸ್ ಸಿ ಕಿಸಂಗಲ್ಲ
ಮನಿಗ್ ಮನಿಗ್ ಹಚ್ತಾರ ಖರ ಅಂತಂದ್ರೆ ಯಾಕೆ ಕಿಲೋ ಪಗಾರ ಅಂತ.
ಹ್ಞೂ ರೀ,
ನಿನ್ನ ಎಲ್ಲಿ
ಎಸ್ ಸಿ ಕ್ರಿಶ್ಚಿಯನ್ ಗಲ್ಯಾಗ ಒಟ್ ನೀರ್ ಇಲ್ಲ ನೋಡ್ರಿ.
ಊರಾಗ ಬಿಡ್ತಾವ್ರಿ ಈಗ ದಿನ?
ಊರಾಗ ದಿನ ಬಿಡ್ತಾರ ನೋಡ್ರಿ. ಮತ್ ಬೇಗನೆ ಹರಿತಾನೆ ಇರ್ತಾವ ನೀರು.
ಹಾಂ, ನಾ ಎಲ್ಲಿ ಊರಾಗ ರೀ?
ಹಾ,
ಇಲ್ಲಿ ನಾಲಿ ಸಾಫ್ ಮಾಡ್ತಾರೆ ರೀ?
ನಾಲಿ ಬಿ ಸಾಫ್ ಮಾಡಲ್ರಿ ಅವ್ರು.
ನಾವ್ ತೆಕ್ಕೊಂಡೇವ್ ಸಾಬ್ರೆ, ಖರಾಬ್ ಆಗ್ಯದ ಅಂತ.
ಹಾಂ,
ಯಾರ್ ಮನೆ ಮುಂದೆ ಅವ್ರ ತಕ್ಕೋತಾರ ನೋಡ್ರಿ.
ಯಾರ ಮನೆ ಮುಂದೆ ಅವ್ರು ತಗೋತಾರೆ.
ಹಾ, ವಾಸನೆ ಹೊಂಟಾವ.
ಮತ್ತು ಉದ್ಯೋಗಕಾರಿ ಉದ್ಯೋಗ ಖಾತ್ರಿ ಕೆಲಸ ಕೊಟ್ರೆ ನಿಮಗೆ?
ಉದ್ಯೋಗ ಖಾತ್ರಿ ನಮ್ಮ ಊರಾಗ ಉದ್ಯೋಗ ಖಾತ್ರಿ ಕೆಲ್ಸನೇ ಇಲ್ರಿ.
ಹಾಂ
ಅವ್ರವ್ರು ಚೇರ್ಮನ್ ಯಾರ್ ತಗೋತಾರೋ ಯಾರ್ ಮಾಡ್ತಾರೋ ಆ ಕಡೆ ಆ ಕಡೆ ಅದು. ನಮ್ಮ ಊರಾಗ ಉದ್ಯೋಗ ಖಾತ್ರಿನೇ ಕೆಲ್ಸ ಇಲ್ಲ, ಹೊಟ್ಟೆ ಕೂಡ
ಹಾಂ, ಕೆಲಸ ಒಟ್ಟ ಕೊಡಲ್ಲ. ಹಾಂ,
ಏನ್ ಕೆಲ್ಸ ಇಲ್ಲ ನಂಬಲ್ಲಿ.
ಅಂದ್ರೆ ನೀರಂತೂ ಬರಲ್ಲ ಹೊಂಟವ್ರಿ.
ರೋಡಿನ ಮ್ಯಾಗ ನಾಲಿ ಅಂತ ಮಾಡ್ಯಾರ, ನಾಲ್ಯಾಗ ನೀರೆಲ್ಲವ ನೋಡ್ರಿ, ನಾಲ್ಯಾಗ ಕೆಸರದ.
ಹ್ಞೂ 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 ಸರಿ ಸಾಬ್.
ಏನಿಲ್ರಿ, ಖಾಲಿ ಅವ್ರಿ ಟ್ಯಾಕ್ಸಿಲಿಂದ ಮುಖ್ಯ ಅದ ನೋಡ್ರಿ.
ಟ್ಯಾಕ್ಸ್ ಕಟ್ಲತ್ತೀರ ಅಂದ್ರೆ ಭೀ ಅವ್ರು ಕೆಲಸ ಮಾಡ್ತಾ ಇಲ್ಲ.
ಹಾ ರೀ. ಇಲ್ಲ ರೀ.
ಹೇಳಿರೇನು ಪಂಚಾಯತ್ಗೆ ಹೋಗಿ ನೀವು?
ಹಾ ರೀ.
ಬರೀ ಕಡೆ.
ನೀರೇ ಬಿಟ್ಟಿಲ್ಲ ನೋಡ್ರಿ.
ಯಾಕೆ ಯಾಕೆ ಬಿಡಲ್ಲ ಹೊಂಟ್ರ?
ನಾಲ್ಕು ತಿಂಗಳಾಯ್ತು ನೋಡ್ರಿ, ನೀರೇ ಬಿಟ್ಟಿಲ್ರಿ ಸರ್.
ಹ್ಞೂ ಹ್ಞೂ ಹೋಗಿ ಕೇಳಿರ ಅವ್ರಿಗೆ?
ದುಡ್ಡು ಕೊಟ್ಟಿದೆ, ಎಲ್ಲ ಕೊಟ್ಟಿದೆ. ಕೇಳಿದ್ರ ಯಾರ್ಯಾರು ಬಂದಿಲ್ಲ, ಪಂಚಾಯತ್ ಹೋಗಿದಾರ ಕೊಡ ತಕೊಂಡು.
ದುಡ್ಡು ಎದ್ರದ್ದು ಕೊಟ್ರಿ?
ಕರೆಂಟಿಂದ ಅದು ಇದ್ರದ್ರ ಇದ್ರ ನೀರಿಂದ್ರಿ.
ಹ್ಞೂ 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 ಬಟ್ ನೀರು ಬಿಡಲ್ಲ ಹೊಂಟ್ರ.
ನೀರ್ ಬೀಳತ್ತಿರಿ, ಅದು ಈ ಕಡೆ ಬಿಡಲ್ಲ ಅಂತಲತ್ತಾರ ಅವ್ರು.
ಏನ್ ಮಾಡ್ಕೋತೀರಿ ಮಾಡ್ಕೋರಿ.
ಏನ್ ಮಾಡ್ ಪೂರಾ ಪಂಚಾಯತ್ಗೆ ಹೋಗಿದಾರ ಖರೆ ಅಂದ್ರೆ ಬಿಟ್ಟಿಲ್ರಿ ಅವ್ರು.
ಹ್ಞೂ ಹ್ಞೂ ಪೈಲೆ ಯಾರು ಬಿಡ್ತೀರಿ ನೀರು?
ಪೈಲೆ ಅವ್ರು ನಾಗಪ್ಪರ್ ಬಿಡ್ತಿರ್.
ಈಗ ಅವ್ರು ನಾಗಪ್ಪರ್ ಬರಲ್ಲ ಹೊಂಟ್ರ?
ಅವ್ರಿಗೆ ಕಾಲಿಗೆ ಏನೋ ಆಗ್ಯದ್ರ ಅದು ಬೀಳತ್ತಿಲ್ಲ.
ಹಾಂ, ಅಲ್ಲಿದ್ರದ್ದು ಒಟ್ಟು ನೀರು ನಿಮಗೆ ಬರಾಬರ್ ಬರಲ್ಲ ಹೊಂಟಾವ.
ಹ್ಞೂ, ಹೊಂಟಿಲ್ಲ.
ಮತ್ತು ಈ ಊರಾಗ ಬೇರೆ ಕಡೆ ಬರ್ತಾವ ನೀರು ಏನು ನಿಮ್ಮ ಕಡೆ ಬರ್
ಬೇರೆ ಕಡೆ ಏನಾರ ಊರಾಗೆಲ್ಲ ಬರ್ತಾವ್ರ ನೀರು.
ಹಾಂ, ಈ ಕಡೆ ಬರ್ಲವೇನು?
ಈ ಕಡೆ ಬೀಳತ್ತಿಲ್ರಿ.
ಊರಾಗ ಡೈಲಿ ಬರ್ತಾವ್ರಿ?
ದಿನ ದಿನ ಬಿಡ್ತಾರ ಅವ್ರ ಊರಾಗ. ಅದೇನೋ ಮತ್ತ ಅದು ಇದು ಹಚ್ತಾರ, ಅದು ಮೋಟಾರ್ ಹಚ್ತಾರ.
ಹಾಂ.
ಹ್ಮ್ ನಿನ್ನ ಬಿಡ್ತಾರ ಅದು.
ಹಾಂ, ಡೈಲಿ ಬರ್ತಾರ.
ನಿನ್ನ ಕೊಡ ತಕೊಂಡಲ್ಲಿ ಹೋಗಿದ ಖರೆ ಅಂದ್ರ ಕತೆ ಯಾರ್ ಬಿ ಊರಾಗಿನವ್ರ ಕೇರೆ ಮಾಡಿಲ್ರ ನಮಗ.
ಹಾಂ,
ಇದು ನಾಲಿ ಗಿಲಿ ಎಲ್ಲ ತೆಗಿತಾರ ಬಂದು?
ನಾಲಿ ಯಾರು ತೆಗಿಲತ್ತಿಲ್ಲ, ನಾವೇ ತೆಕ್ಕೋತೇವ್ರ. ನಮ್ಮ ಮನೆ ಮುಂದೆ ನಾವು ತೆಕ್ಕೋತೇವ್.
ನಿಮ್ಮ ನೀವೇ ತಗೋತೀರಿ?
ಹ್ಞೂ, ಅಲ್ಲಿ ಯಾಕೋ ಅಲ್ಲಿ ಎಷ್ಟೊಂದು ಅದ ನೋಡ್ರಪ್ಪ, ಹಂಗೆ ಅದ ಅದು. ನಮ್ದು ಹಿತ್ತಲದ ಅದು ತೆಗಿ ಅಂದ್ರೆ ಅದು ಮುಂದಕ್ಕೆ ಹೋದ ಹಿಂದಕ್ಕೆ ಬಂದಂತ ತೆಗ್ದಿಲ್ಲ.
ಹ್ಞೂ ಹ್ಞೂ ಯಾಕೆ ತೆಗಿ ಅಂದ್ರೆ ತೆಗಿಯಲ್ಲ ಅಂತ ಹೇಳ್ತಾರೆ ನೋಡಿ.
ಆ ಒಡ್ರು ತೆಗಿತಾವಲ್ಲ. ಹೋಗಿದ ಖರೆ ಅಂದ್ರೆ ಹೊಲ ಮಾದರ ಅಂತೇಳಿ ಒಬ್ಬರು ಮುಂದಕ್ಕೆ ಹಾಕಿಲ್ರಿ.
ಯಾಕೆ ಹೊಲ ಮಾತ್ರ ಮನುಷ್ಯರು ಇರಲ್ರಂತ?
ಬಂದಿಲ್ಲೇನೋ ಯಾನ ನೋಡೋ ನೀರ್ ಬಿಡೋ ಬಿ ಬಾ ಅಂದ್ರಿ ಬಂದಿಲ್ಲ. ಫೋನ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಪಂಚಾಯತ್.
ಈಗ ಎತ್ಗಳು ಸದ್ದ ಈಗ ದೇವ್ರ ಗುಡ್ಬಲ್ ಅವ್ರ ಅವಕ್ಕೆ ಏನ್ ಕುಡಿಸ್ಬೇಕು, ನಾವೇನ್ ಕುಡಿಬೇಕು ಹೇಳ್ರಿ ನೀವೇ.
ಹಾಂ,
ಟ್ಯಾಕ್ಸ್ ಎಲ್ಲ ಕಟ್ಕೊಂಡು ಹೋಯ್ತಾರ.
ಹ್ಞೂ ಟ್ಯಾಕ್ಸ್ ಎಲ್ಲ ಕಟ್ಕೋತಾರ, ಬಟ್ ನೀರು ಬಿಡಲ್ರಿ.
ನಾ ಖರೆ ಮಾತು ಹೋದ್ರ ಅದು ಕೈಯದಲ್ಲತ್ತಾರ.
ನೀರಿಲ್ಲ ನೋಡ್ರಿ.
ಹ್ಞೂ
ಮತ್ತು ಅವರು ಬಸಣಿ ಎಂಬರು ಅಲ್ಲೇ ಆ ಕಡೆ ಬೀಳತ್ತಾರ, ಆ ಕಡೆ ತುಂಬ್ಕೊಲತ್ತಾರ ನೀರು ಊರಾಗೆ. ಇವು ಎರಡು ಓಣಿ ನೀರೇ ಇಲ್ಲ.
ಹ್ಞೂ ಹ್ಞೂ
ಮತ್ತು ಇಲ್ಲಿ ನಾವು ಹೋಗಿ ಕೊಡಗೋ ತಕ್ ತಕೊಂಡ್ ಹೋಗ್ಲದ್ದೇವು, ಅಲ್ಲಿ ಇಲ್ಲಿ ತುಂಬ್ಕೊಲದ್ದೇವು, ಯಾಕೆ ಸಿಗ್ಲತ್ತಾವ ಯಾಕೆ ಸಿಗ್ಲತ್ತಿಲ್ಲ.
ಅವ್ರ ಇನ್ನ ಕೇರ್ ಮಾತ್ನಾಗ ನಾವೇ ಕೇರ್ ಮಾತೇವ್, ಹೊಲಕ್ಕೆಲ್ಲ ಹೋಯ್ತೇವ್ ನಾವು ಖರೆ ಅಂದ್ರು.
ಹ್ಞೂ
ಈಗ ಇದು ಒಣ ಇದು ಪೈಪ್ ಹಚ್ಚಿದೇವು ನೋಡ್ರಿ ಕ, ಇದು ಏನು ನೀರ್ ಹುಂಟಿಲ್ಲ, ಒಂದ್ ಏನಿಲ್ಲ ನೋಡ್ರಿ ಕ.
ಹ್ಞೂ ಹ್ಞೂ
ಈಗ ನೋಡ್ರಿ ಇದು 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 ನೀರ್ ಸದ್ಯಕ್ಕೆ ಹೊಂಟಿಲ್ಲ.
ಮತ್ತ ದನ ಕರುಗಳೆಲ್ಲ ಅವ ನಂಬಲ್ಲಿ, ಎತ್ತುಗಳವ ದನಗಳವ ಎಲ್ಲಾರು ಏನ್ ಕುಡ್ಸ್ಬೇಕು ಹೇಳ್ರಿ.
ಹಾ, ಈಗ ನಮ್ಮ ಮಕ್ಕಳು ಮರ್ಗಳು ನಾವ್ ಏನ್ ಮಾಡಾರ ಹೇಳ್ರಿ? ಸಾಲಿಗೆ ಹೋಗೋರ್ ಹರ, ಸಾಲಿಗೆ ಹೋಗೋರ ಫೋನ್ ಹಚ್ದ್ರ ಅಂತಾರ, ಏನ್ ಮಾ ಏನ್ ಮಾಡ್ತೀರಿ ಮಾಡ್ಕೊ ಹೋಗ್ರಲ್ಲತ್ತಾರ ಅವ್ರು.
ಬೇಕಾ ಏನಾಗ್ತದ? ಸದ್ದ ಈಗ ದೇವ್ರ ಗುಡ್ಬಲ್ ಅವ ಸದ್ದ ನಂಬಲ್ಲಿ ಎತ್ತುಗಳೆಲ್ಲ.
ಫೋನ್ ಹಚ್ದ್ರ ಬಿ ಏನ್ ಮಾಡ್ತೀರಿ ಮಾಡ್ಕೋರ್, ಎಲ್ಲಿಗೆ ಹೋಗೋದ ಅಲ್ಲಿಗೆ ಹೋಗ್ರಿ ಅಲ್ಲತ್ತಾರ.
ಯಾರಂದ್ರಮ್ಮ ಹಿಂಗ?
ಅಲ್ಲಿ ಊರಾಗಿನವ್ರ ಅಲ್ತಾರ. ಈಗ ಅವ್ರು ನೀರ್ ಬಿಡೋರ್ ನೀರ್ ಬಿಡೋರ್ ಈಗ ಯಾರು ಸದ್ಯ ಕಡೆ ಬೀಳತ್ತಾರ ಅವ್ರು ಅಲ್ಲತ್ತಾರ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಮತ್ತ ಅವ್ರು ಏನ್ ಮಾಡತ್ತಾರ, ಹನುಮಂದೇವ್ರ ಗುಡಿ ಬಲ್ಲಿ ನಮ್ಮ ಪರಗಳು ನೀರ್ ಹೊಂಟಿಲ್ಲ ಅಂತ ತಿರ್ವ್ಯಾರ ನೋಡ್ರಿ. ಈಗ ನೀರ್ ಬರೋ ಹೋದ್ರ ಅವ್ರ ಯಾಕೆ ತಿರ್ತಾರ್ರಿ?
ಆ ಛತ್ರಪರ್ ಮನಿ ಮದ್ವೆ ಹೋಗಿದ್ದೇವ್ ನಿನ್ನೆ.
ನೀರ್ ನಮ್ ಕಡೆ ಫುಲ್ ಇದ್ರ ನಾವ್ ನೀರ್ ಯಾಕೆ ತಿರ್ತೇವ್? ವಾಲಿಗೆ ಯಾಕೆ ಮುಟ್ತೇವ್ರಿ ಹೇಳ್ರಿ ನಾವು? ವಾಲಿಗೆ ಯಾಕೆ ಮುಟ್ತೀರಿ? ಅವ್ನಿಗೆ ಕರ್ಸ್ರಿ ನೀರ್ ಬಿಡೋನಿಗೆ ಎಲ್ಲತ್ತಾರ. ಮತ್ತ ಅದು ಅವ್ರು ಬಿಟ್ರ ನಾವ್ ಯಾಕೆ ವಾಲ್ ಮುಟ್ತೇವ್?
ಹಂಗಾರ.
ನೀರ್ ಬಂದ್ರ ನಾವ್ ಯಾಕೆ ಊರಾಗ ಹೋಯ್ತೇವ್ ಹೇಳ್ರಿ? ಪಂಚಾಯತ್ ಪಂಚಾಯತ್ ಹೊಸು ಕೊಡ ತಕೊಂಡ್ ಹೋದ್ರ ಬಿ ಒಬ್ಬರು ಬಿ ಬಂದಿಲ್ಲ.
ಹಾಂ, ಟ್ಯಾಕ್ಸ್ ಅದೆಲ್ಲ ಕಟ್ತೀರಿ?
ಹಾ ಹಾ, ಟ್ಯಾಕ್ಸ್ ಎಲ್ಲ ಕಟ್ಸ್ಕೊ ಕಟ್ಸ್ಕೊಂಡಾರ್ರಿ, ಬಂದಾರ ಆಲ್ರೆಡಿ ಇಲ್ಲಿ ಬಂದ್ ಕಟ್ಕೊಂಡ್ ಹೋಗ್ಯಾರ.
ಹಿಂಗ ಏನಂತಾರ ಮತ್ತೆ?
ಹಾ, ಏನಂತಾರ ಈಗ ನೀರ್ ಬಿಡು ಅಂದ್ರ ಅವ್ರ ಊರಾಗಿನವ್ರ ಮೋಟಾರ್ಗಳವ, ಮನಿ ಮನಿ ಮೋಟಾರ್ ಅವ, ಅವ್ರ ಹಚ್ಕೋತಾರೆಲ್ಲ.
ಹಾಂ,
ಮಾಧ್ಯಮರಿಗೆ ನಮಸ್ಕಾರ. ನನ್ನ ಹೆಸರು ರಜನಿಕಾಂತ್ ನಾಯಕ್, ನಿಡವಂಚ ಗ್ರಾಮ, ರೇಕುಳಗಿ ಪಂಚಾಯತ್. ಏನು ಸಮಸ್ಯೆ ಇದೆ ಅಂತಂದ್ರೆ ಇಲ್ಲಿ ನೀರಿಂದು ಎಸ್ ಸಿ ಮತ್ತು ಮಾದಿಗ ಗಲ್ಲಿಯಲ್ಲಿ ಒಟ್ಟು ನೀರು ಬರ್ತಿಲ್ಲ. ಯಾಕೆ ಅಂತಂದರು ಅವರು ಮನೆ ಮನೆ ಓಡಾಡಿ ಬಿಲ್ ಕಲೆಕ್ಟರು ಮತ್ತವರು ಸಾರ ಬೇರೆಯವರೆಲ್ಲ ಹೆಣ್ಮಕ್ಳಿಗೆ ಏನು ಹೇಳ್ಯಾರ ಅಂತಂದರು, ನಿಮ್ಮ ರೊಕ್ಕ ಕೊಟ್ಟರೆ ನಾವು ನೀರು ಬಿಡ್ತೇವೆ, ಇಲ್ದ್ರೆ ಇಲ್ಲ ಅಂತಂದಂದರ. ಹೆಣ್ಮಕ್ಳೆಲ್ಲ ಏನಂದಾರ ಅಂತಂದರು, ರೊಕ್ಕ ಕೊಡಲ್ಲದ್ರು ನೀರಿರಲು ನಮ್ಮ ಮಕ್ಕಳು ಉಪವಾಸ ಹೋಯ್ತಾವ ಸಾಲಿಗೆ, ನಾವು ಹ್ಯಾಂಗೆ ಮಾಡ್ಬೇಕಂತ ಏನೋ ತಪ್ಲಿಕ್ ಮಾಡಿ ಏನೋ ಸದಿ ಮಾಡಿ ಅವ್ರಿಗೆ ನೀರು ರೊಕ್ಕ ಕೊಟ್ಟರ ಬಿಲ್ ಕಟ್ಟ್ಯಾರ ಅವರು. ಬಿಲ್ ಕಟ್ಟಿದ ಮ್ಯಾಗ ಭೀ ಅವರು ನೀರು ಬಿಡು ಅಂದರು, ಯಾಕೆ ಬಿಡಲ್ಲ ಅಂತಂತಂದು ಅಂದರು. ಅವರು ಹೋಗಿ ನಾವು ಫೋನ್ ಹಚ್ಚಿದೆವು, ಫೋನ್ ಮುಖಾಂತರ ಫೋನ್ ಹಚ್ಚಿದವರು. ಅವ್ರು ಏನಂತಾನ, ನಾ ನೀರು ಬಿಡಲ್ಲ, ನಾನು ನಿಮ್ಮ ನೌಕರಿ ಇಲ್ಲ, ನಾ ಒಟ್ಟು ಟೋಟಲಾಗಿ ನೀರೇ ಬಿಡಲ್ಲ, ನೀ ಎಲ್ಲಿಗೆ ಎಲ್ಲಿಗೆ ಹೋಯ್ತಿ ಹೋಗು, ಕೇಸ್ ಮಾಡ್ತೀನಿ ಅಂತ ಕೇಸ್ ನೀರು ಬಿಡವ್ರಿ ಸರ್, ನೀರು ಬಿಡೋ ಅಂದನ.
ಇದು ಯಾರಂದಾರ ಈ ವರ್ಡ್? ಈ ಹ್ಞೂ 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 ಹ್ಞೂ
ಸರ್ ಬಸಣ್ಣಿ ನಮ್ಮಲ್ಲಿ ರೆಕಾರ್ಡಿಂಗ್ ಭೀ ಇದೆ, ನಮ್ಮಲ್ಲಿ ನಮ್ಮಲ್ಲಿ ರೆಕಾರ್ಡಿಂಗ್ ಭೀ ಇದೆ. ನೀ ಎಲ್ಲಿಗೆ ಹೋಯ್ತಿ ಹೋಗು, ನೀ ಕೇಸ್ ಮಾಡ್ತಿ ಮಾಡು, ನಾ ಒಟ್ಟು ನೀನು ನೌಕರಿಲ್ಲ, ನಾ ನೀರು ಬೀಳಕ ನಾ ಒಟ್ಟು ನೀರು ಬಿಡಲ್ಲ.
ಹ್ಞೂ ಹ್ಞೂ ಮತ್ತು ಅವರು ಪಗಾರ ಎದ್ರ ತಗೊಲತ್ತಾರಂತ?
ಅದೇ ರೀ ಸರ್, ಅವ ಬಿಲ್ ಕಲೆಕ್ಟರ್ ಬೇನ ಇದ್ರ ಇನ್ಚಾರ್ಜ್ ನೀರು ಬೀಳಕ್ ಬೇಕೇನ ಏನು ಹನುಮಂತರ ಗುಡಿಯಿಂದ ಆ ಕಡೆ ನೀರು ಬಿಡ್ತಾನ, ಇಲ್ಲಿ ಎಸ್ ಸಿ ಮಾದಾಗ ನೀರು ಬಿಡಲ್ಲ ನಾವು.
ಹ್ಞೂ ಹ್ಞೂ
ನಾನು ನಿಮ್ಮ ನೌಕರಿ ಇಲ್ಲ, ನೌಕರಿ ಇಲ್ಲ ಅಂತ ಅಂತಾರೆ.
ಹ್ಞೂ
ಮಗರ ಯಾರು ನೌಕರನ ಸರ್ ಅವ ನೀರು ಬೀಳಕ? ನೀರು ಬಿಡ್ಬೇಕೇನಿಲ್ಲ,
ಹ್ಞೂ
ಈಗ ಊರಾಗಲ್ಲಿ ನೀರು ಬರ್ತಾವಲ್ರಿ?
ನೂರ ನೀರು ಬರ್ತಾವ ಕಂಟಿನ್ಯೂ ಸರ್. ನೀವು ಇನ್ನೂ ಭೀ ಹೋಗಿ ಚೆಕ್ ಮಾಡ್ಬೋದು.
ಹಾಂ
ನಮ್ಮ ಈ ಕಡೆ ಹನುಮಂತರ ಗುಡಿ ಹಿಡಿದು ಎಸ್ ಸಿ ಮಾದಾಗ ನೀರಿಲ್ಲ ಒಟ್ಟು.
ಈ ಕಡೆ ನೋಡಿ.
ನಾನು ನಿಮ್ಮ ನೌಕರಿ ಇಲ್ಲ ಅಂತಂತನವ, ಮತ್ತೆ ಯಾರು ನೌಕರನ ಸರ್ ಅವ್ರದ್ದು?
ಹ್ಞೂ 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 ಹ್ಞೂ
ಅಚ್ಚಾ.
ಇದು ಬೇಕಿಲ್ಲ, ಜಾತಿ ವಿರೋಧ ಬರ್ತದಿಲ್ಲ ಸರ್.
ಅಂದ್ರೆ ಅಂದ್ರೆ
ನೀರು ಒಂದೇ ಸಮಸ್ಯೆ ಅದಲ್ಲ ಮತ್ತೆ?
ನೀರು ನೀರಿನ ಸಮಸ್ಯೆ ಅದ, ಚರಂಡಿ ಸಮಸ್ಯೆ ಅದ,
ಹ್ಞೂ
ಹಾಂ
ಮತ್ತು ಖಾಲಿ ಸಾಫ್ ಸಾಫ್ ಮಾಡ್ತಾ ಇಲ್ಲ.
ಹಾಂ
ಮತ್ತು ಡಿಸೇಬಲ್ ಅಂತ ಅದು ಸೆಲೆಕ್ಷನ್ ಆಗಿತ್ತು ರೀ ಯಾವಾಗಂದ್ರೆ ಇಪ್ಪತ್ತೈದು ಇಪ್ಪತ್ತಾರನಲ್ಲಿ
ಹಾಂ ಹಾಂ
ಹ್ಞೂ
ಅದು ಸೆಲೆಕ್ಷನ್ ಆಗಿದ್ದು, ಅದು ಬಿಲ್ ಒತ್ತಕ್ಕೆ ಸರ್, ಇನ್ನೂ ಆಗಿಲ್ಲ ಬಿ ಅದು.
ಹಾಂ
ಮ್ಯಾಗಿಂದ ಏನು ಪೈಪ್ ಇಂದ ಏನು ಸೆಲೆಕ್ಷನ್ ಆಗಿತ್ತು ಎಷ್ಟು ಅಂದ್ರೆ ಎಪ್ಪತ್ತೈದು ಸಾವಿರ ನಾಲ್ಕುನೂರ ಐವತ್ತು ರೂಪಾಯಿ ಬಿಲ್ ಎತ್ತೊಡದ ಸರ್.
ಹ್ಞೂ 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 ಹ್ಞೂ
ಅದು ಭೀ ಐಡಿ ಸರ್ ನನ್ನ ಬಳಿ ಏನು ಕೆಲಸ ಮಾಡಿಲ್ಲ.
ಬಟ್ ಅದು ಏನೂ ಕೆಲಸ ಮಾಡಿಲ್ಲ ಅದು.
ಹಾಂ ಅಚ್ಚಾ.
ನಮ್ಮಲ್ಲಿ ಬಿಲ್ ಭೀ ಅದ ಸರ್, ಅದು ನನಗೆ ಸಿಕ್ಕಿದ ಬಿಲ್ಲು ನಮ್ಮಲ್ಲಿ ಬಿಲ್ ಭೀ ಅದ.
ನೀವು ಇದ್ರ ಬಗ್ಗೆದಾಗ ನಿಮ್ಮದು ಸಂಬಂಧಪಟ್ಟ ಪಿ ಡಿ ಅಧಿಕಾರಿಗಳಿಗೆ ಇದ್ರ ಬಗ್ಗೆದಾಗ ಹೇಳಿದಿರಿ, ನಮ್ಗೆ ನಮ್ಮ ಎಸ್ ಸಿ ಓಣಿದಾಗ ಇಂಥ ಒಂದು ಸಮಸ್ಯೆ ಆಗ್ಲತ್ತದ, ನೀರಿನ ಸಮಸ್ಯೆ ಅದ, ಒಳಚರಂಡಿ ಸಮಸ್ಯೆ ಅದ ಅಂತಂದು ಅವ್ರಿಗೆ ಹೇಳಿರಿ ಯಾವತ್ತಾದರೂ?
ನೀರು ಇದ್ರ ಬಗ್ಗೆದಾಗ ಹೇಳಿಲ್ಲ ಸರ್, ಭಾಳ ಪಕ್ಕಿ ಹೋಗಿ ಹೇಳಿದೆವು.
ಹ್ಞೂ
ನಾ ಹೇಳಿದೆ, ನಮ್ಮ ಮನೆಯವ್ರು ಹೇಳ್ಯಾರ, ಬಾರ ಹುಡುಗರು ಹೇಳ್ಯಾರ, ಎಲ್ಲರೂ ಹೋಗಿ ಹೇಳ್ಯಾರ.
ಹ್ಞೂ
ಅವ್ರು ಏನು ಭೀ ಮಾಡಾಕಿಲ್ಲ ಸರ್. ಈ ಊರಾಗ ಸಿ ಪಿ ಅಡ್ಡೆ ಗೆಲ್ಲಿದಾಗ ಏನು ಏನು ಮಾಡಾಕಿಲ್ಲ ಅವ್ರು.
ಹ್ಞೂ ಹ್ಞೂ ಅಂದ್ರೆ ಊರಲ್ಲಿ ಮಿಕ್ಕಿದೆಲ್ಲ ಬಡಾವಣೆದಾಗ ಬಿಡ್ತಾರೆ ಎಲ್ಲ ಮತ್ತೆ.
ಮತ್ತೊಂದು ಸರ್ ಸರ್ ಒಂದೊಂದು ತಲೆ ಬರ್ತಾವ, ಒಂದೊಂದು ತಲೆ ನಮಗ ನೀರು ಇರ್ತಾವ. ನಮ್ಮ ಹೆಣ್ಮಕ್ಳು ಕೂಡ ಹಿಡ್ಕೊಂಡು ಹೋಗ್ಬೇಕು ಸರ್ ಊರಾಗ,
ಅಂದ್ರೆ ಇಲ್ಲಿಂದ ಬೇರೆ ಬಡಾವಣೆಗೆ ಹೋಗ್ಬೇಕು ಅವರು.
ಬೇರೆ ಗಲ್ಲಿಗೆ.
ಹ್ಞೂ ಹ್ಞೂ
ನಮ್ಮ ಹೆಣ್ಮಕ್ಳು, ನಮ್ಮ ಹೆಣ್ಣು ಮಕ್ಕಳು, ನಮ್ಮ ತಾಯಿದರು, ನಮ್ಮ ತಂದೆರು ಎಲ್ಲರೂ ಆಗಿ ಇದೇ ಅದ ನೋಡಿ ಸರ್ ನಮ್ಮ ಗಲ್ಲಿ ಸಮಸ್ಯೆ.
ಹ್ಞೂ
ಕೊಡ ಹಿಡ್ಕೊಂಡ್ಬೇಕು, ಹೋಗ್ಬೇಕು, ಊರಾಗ ನೀರು ತರಬೇಕು. ನಮ್ಮ ಗಲ್ಲಿಯಾಗ ಯಾಕೆ ನೀರು ಬರಲ್ಲ ಸರ್? ನಮ್ಮ ಅಭಿಪ್ರಾಯ ಇದು. ಗಲ್ಲಿ ಇದು ಗಲ್ಲಿ ಸಾಫಿಲ್ಲ, ಖಾಲಿ ಸಾಫಿಲ್ಲ. ನಮ್ಮ ಪರಗ ಸರ್ ಮುಂಜಾನೆಗೆ ಆರಕ್ಕ ಎಂಟಕ್ಕೆ ನೀರು ಬಿಟ್ಟರೆ ನಮ್ಮ ಮಕ್ಕಳು ಸಾಲಿಗೆ ಹೋಯ್ತವಲ್ಲ ಸರ್. ಒಟ್ಟು ಸಾಲಿಗೆ ಹೋಗ್ಲಕ್ತಾ ಇರಲಿಲ್ಲ. ಬಾರಕ್ಕೆ ನೀರು ಬಿಡ್ತಾನೆ ಟಾಕಿಗೆ, ಸಾಲಿಗೆ ಯಾವಾಗ ಹೋಗ್ಬೇಕು ಸರ್? ಶಾಲೆಗೆ ಹೋದ್ರೆ ಪರಗಳಿಗೆ ಈಟಾಕ್ ಲೇಟ್ ಅಂತ ಸರ್ ಸಿಟಿ ಹೊಂಟಾರ ಸರ್.
ಹಾಂ
ಹ್ಯಾಂಗೆ ಹೋಗ್ಬೇಕು ಸರ್? ರಾತ್ರಿ ಸಂಗುಳ್ ನೀರು ಇರ್ತಾವ, ಅವು ಮೈ ತೊಳ್ಕೊಂಡು ಅವೇ ನೀರು ಹೋಗ್ತಾವ. ಅಡಿಗೆ ಮಾಡಕ್ಕೆ ಇರ್ಬೇಕಿಲ್ಲ ಸರ್. ಉಪವಾಸ ಹೋಗ್ಲತ್ತಾವ ಸಾಲಿ ನಮ್ಮ ಮಕ್ಕಳು.
ಓಕೆ,
ಸರ್ಗಳು ಟೈಟ್ ಮಾಡತ್ತಾರ. ಯಾಕಪ್ಪ ಪ್ರೇಯರ್ ಮಾಡಕ್ಕೆ ಯಾಕೆ ಹೊಂಟಿಲ್ಲ ಅಂದ್ರೆ ನಮ್ಮ ಮಕ್ಕಳು ಹೋಗಿ ಸರ್ರಿಗೆ ಹೇಳ್ತಾರೆ, ನಮ್ಮ ಮನೆಗೆ ನೀರಿಲ್ಲ, ನೀರಿನ ಸಮಸ್ಯೆ ಅದ, ನಾವೇ ನೀರು ನೀರು ಅವೇ ನೀರು ಕೊಂಡು ಉಪವಾಸ ಹೊಂಟಿದ್ದೆವು, ನಾವು ಹಂಗೆ ಹೊಂಟಿದ್ದೆವು, ನೀರು ಬರೋ ಹೊಂಟಿಲ್ಲ, ಬಾರಕ್ಕೆ ನೀರು ಬೀಳತ್ತಾರ, ಬಾರಕ್ಕೆ ಹೋಗಿ ನಾವು ಚಾರಕ್ಕೆ ಬಂದು ಮನೆಗೆ ಉಳ್ಳತ್ತಿದ್ದೆವು.
ರೈಟ್. ಹ್ಞೂ
ಒಂದು ವರ್ಷ ಆಯ್ತು ರೀ ಕೆಳಗೆ ನೀರು ಬರಲ್ಲ ಹೊಂಟಾವ.
ಹ್ಞೂ
ಬಾರ ತಿಂಗಳು ಆಯ್ತು ಸರ್.
ಹಾಂ
ಒಟ್ಟು ಜಿ ಜಿ ಎಮ್ನಾಗ ನೀರು ಬಿಡು ಅಂದ್ರೆ ನೀವು ನೀ ಯಾ ಹೋಗಿ ಬಿಡೋದಾಗ ಏನಾರ ಮಾಡ್ಕೋತಿ ಮಾಡ್ಕೊ ನಿನ್ನೆ ಅಂದನ್.
ಹ್ಞೂ
ಅಚ್ಚಾ.
ಹಾಂ, ಕೇಳಿದ್ರೆ ನಮ್ಮ ಕಡೆ ನೀರು ಬರೋ ಹೊಂಟವ್ರಿ ಅಂತಂದ್ರೆ ನೀರು ಅವ್ರು ನೀರಿನವ್ರಿಗೆ ಹೋಗಿ ಕೇಳೋಗಪ್ಪ ಅಂದನ್ ಸರ್.
ಹಾಂ, ಮ ಅವ ಯಾಕೆ ಕೊಂಡನಂತ ಮತ್ತೆ ಇಲ್ಲಿ ನಿಮ್ಗೆ?
ಇಲ್ಲ, ನೀವು ನಾವು ತಿರ್ಕೊಂಡ್ರ ನಾವು ತಿರ್ದ್ರೆ ಏನಂತನ, ಯಾಕೆ ತಿರುಗಿರಿ, ನಮ್ದು ತಗೋತದ, ನೀ ಯಾಕೆ ತಿರುಗಿ, ನಾವು ತಿರ್ತಿದ್ದೆವು, ಬಿಡಲ್ಲ ಹೋಗಂತಂದನ್ ಸರ್.
ಹಾಂ, ನೀರು ಒಂದೇ ಸಮಸ್ಯೆ ಅಂತ ಮತ್ತೆ?
ನೀರಿಂದು ಖಾಲಿ ಸರ್, ಮಚ್ಚರ್ ಕತ್ಲತ್ತಾವ, ಬರಗೊಳಿ ಮಕ್ಕಳಿಗೆ ಮಂಗುಡೋದು ಹೊಂಟವ, ಖಾಲಿ ತುಂಬ್ಯಾವ.
ಹಾಂ ಹಾಂ.
ಹ್ಯಾಂಗೆ ಮಾಡ್ಬೇಕು ಸರ್?
ಪೌಡ್ರ್ ಬಿ ಹೊಡೆಯಲ್ ಹೊಂಟ್ರವನು.
ಪೌಡ್ರಿಲ್ಲ, ನಾ ಹುಲ್ಲಿಲ್ಲ, ಅದು ಹುಲ್ಲು ನೋಡು ಸರ್ ತುಂಬ ಹೋಗ್ಯದ, ನೀರು ಖಾಲಿ ಹೊಳ್ಳು ಹೊಂಟಾವ. ಹ್ಞೂ.
ಹಾಂ.
ಪೂರಾ ಕೆಸರು ಆಗ್ಯದ ಸರ್ ಪೂರಾ.
ಎಲ್ಲಿ ಕೆಸರು ಅಂತ?
ಹೊಲ ರೋಡಿಗೆ ಹೋಗ್ಲಾಕ ಮತ್ತು ಈ ಕಡೆ ಹೋಗ್ಲಾಕ ನಾಲಿ ಆಗಿಲ್ಲ.
ಹಾಂ.
ನಾಲಿ ಸಾಫ್ ಮಾಡಲ್ಲ ಹೊಂಟ್ರ.
ಹ್ಞೂ.
ಆಯ್ತು.
ನಮಸ್ಕಾರ. ಇಲ್ಲಿ ನಿಡುವಂಚದಲ್ಲಿ ನೀರು ಭಾಳ ತೋಲ್ ಕಷ್ಟ ಆಗಿದೆ ರೀ.
ಹ್ಞೂ.
ಒಂದು ಬಾತ್ರೂಮ್ ಆಗಿಲ್ಲ ರೀ ಸರ್, ಮತ್ತೊಂದು ನೀರು ಆಗಿಲ್ಲ.
ಹ್ಞೂ. ಹ್ಞೂ.
ಮ ಹೊಲಕ್ಕೆ ಹೋಗ್ಲಕ್ ರೀ ರೈತರಿಗೆ ತೋಲ್ ಕಷ್ಟ ಆಗ್ಲತ್ತ ರೀ.
ಹ್ಞೂ.
ಬಂಡಿ ಹೋಲತ್ರಿ, ಬಂಡಿ ಸಿಕ್ಬಿದ್ದಾರಿ, ಎತ್ಗಳು ಸಿಕ್ಬಿದ್ದಾವ.
ಹ್ಞೂ. ಹ್ಞೂ.
ಮೊನ್ನೆ ಟ್ರಾಕ್ಟ್ರಿ ತಂದ್ರಿ, ಟ್ರಾಕ್ಟ್ರಿ ಸಿಕ್ಕ ಸಿಕ್ಬಿದ್ದಾರಿ.
ಹ್ಞೂ.
ಈ ಎತ್ತಿನ ಜೀವ ಹೋದ್ರಿ ಯಾರು ಕೊಡ್ತಾರ್ರಿ?
ಹ್ಞೂ.
ಯಾರು ಕೊಡಲ್ರಿ.
ಹ್ಞೂ.
ಮತ್ತಮ್ಮದ್ರಿ ಬಾತ್ರೂಮ್ ಬಿಲ್ ಎತ್ತ ಹಚ್ಚಾರ್ರಿ, ನೀರು ಬಿ ಬಿಡ ಹೊಂಟಿಲ್ರಿ.
ಹ್ಞೂ.
ನೀರು ಎರಡು ವರ್ಷ ಐತ್ರಿ, ಬಿಡಲೇ ಹೊಂಟಿಲ್ಲ.
ಹ್ಞೂ. ಹ್ಞೂ.
ಬಾತ್ರೂಮ್ ಬಿಲ್ ಯಾರು ಸಿಕ್ಕಿರಿ?
ಆರೇ ಅಭಿಷೇಚರಿ ಪಂಚಾಯತ್ ರೀ, ಪಂಚಾಯತ್ ರೀ.
ಯಾರು?
ಹ್ಞೂ.
ಪಂಚಾಯತ್ ಅವರು.
ಹಾಂ, ನಮ್ಮ ಮನೆ ಬಿಲ್ ಆಲ್ರೆಡಿ ಎತ್ತ ಹಚ್ಚಾರ್ರಿ.
ಹಾಂ.
ಅಲ್ಲಿ ಹೋಗಿದಾರ್ರಿ ಪಂಚಾಯತ್ ಕೇಳಕ್ ಹೋದ್ರು, ನಿಮ್ದು ಬಿಲ್ ಎತ್ತ ಹಚ್ಚಾರ ಅಂದಾರಿ.
ಹಾಂ. ಅಚ್ಚಾ. ಏನು?
ನಿಮಗೆ ನೀರು ಬರಲ್ ಹೊಂಟಾವ ಅಂತ ತಿಳ್ಕೊಂಡು ಯಾವ ಥರ ಹೋಗಿ ಪಂಚಾಯತ್ಕ ಪಿ ಡಿ ಆಫೀಸರಿಗೆ ಭೇಟಿ ಮಾಡಿದ್ರ ಬಗ್ಗೆದಾಗ ಹೇಳಿರಿ.
ಹೇಳಿದೇವ್ರಿ ಸರ್.
ಅಂದ್ರೆ ಏನಂದ್ರು?
ಆರ್ ಅಂದ್ರಿ ಟ್ಯಾಕ್ಸ್ ಕಟ್ರಿ, ನಿಮಗೆ ನೀರು ಬಿಡ್ತೇವೆ ಅಂದ್ರಿ.
ಅಂದ್ರೆ ಏನು ಮ ಅಂದ್ರೆ ಪೈಲೆ ಏನು ಟ್ಯಾಕ್ಸ್ ಕಟ್ಮ್ಯಾಗ ನೀರು ಬಿಡ್ತಾರ ಏನು ನೀರು ಬಿಟ್ಟು ನಾವು ಉಪಯೋಗ ಮಾಡ್ಮ್ಯಾಗ ತಿಂಗಳಿಗೆ ಟ್ಯಾಕ್ಸ್ ಕಟ್ತಾರ?
ಇಲ್ರಿ, ಪಲ್ಲೆ ಟ್ಯಾಕ್ಸ್ ಕಟ್ಟ ಮೇಲೆ ರೀ ನೀರು ಬಿಡ್ತೇವೆ ಅಂದಾರ.
ಅಂದ್ರೆ ಇಲ್ಲಿ ಹಿಂಗದ ಏನು?
ಹಾಂ ರೀ.
ಓಕೆ.
ನಮ್ಮ ಹೆಸರು ರಾಜಶೇಖರ್ ರೀ.
ಹಾಂ.